ಎಲ್ಲರಿಗೂ ನಮಸ್ಕಾರ. Digital Mestru ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ಎಲ್ಲ 12 ಟೆನ್ಸಸ್ಗಳನ್ನು ಕಲ್ತಿದ್ವಿ. ಆ 12 ಟೆನ್ಸಸ್ಗಳಲ್ಲಿ ಪಾಸಿಟಿವ್, ನೆಗೆಟಿವ್, ಇಂಟ್ರಾಗೇಟಿವ್ ಹಾಗೂ ನೆಗೆಟಿವ್ ಇಂಟ್ರಾಗೇಟಿವ್ ಸೆಂಟೆನ್ಸ್ಗಳು ಯಾವ ರೀತಿ ಬರುತ್ತವೆ ಅನ್ನೋದನ್ನು ನಾವು ಕಲ್ತಿದ್ವಿ. ಸೊ ಈ ಒಂದು ವಿಡಿಯೋದಲ್ಲಿ ಒಂದು ಸೆಂಟೆನ್ಸನ್ನು ಬಳಸಿ 12 ಟೆನ್ಸ್ಗಳಲ್ಲಿ 4 ಫಾರ್ಮ್ ಪಾಸಿಟಿವ್, ನೆಗೆಟಿವ್, ಇಂಟ್ರಾಗೇಟಿವ್ ಹಾಗೂ ನೆಗೆಟಿವ್ ಇಂಟ್ರಾಗೇಟಿವ್ ಸೆಂಟೆನ್ಸ್ಗಳನ್ನು ಯಾವ ರೀತಿ ಚೇಂಜ್ ಮಾಡಬೇಕು ಅಂದರೆ, ಒಟ್ಟಾರೆಯಾಗಿ ಒಂದು ಸೆಂಟೆನ್ಸನ್ನು ನಾವು 12 ಟೆನ್ಸ್ನ 4 ಫಾರ್ಮ್ ಅಂದರೆ 12 ಇಂಟು 4 ಒಟ್ಟಾರೆಯಾಗಿ 48 ಸೆಂಟೆನ್ಸ್ಗಳನ್ನು ಮಾಡಬೇಕಾಗಿದೆ. ಹಾಗಾದರೆ ಯಾವುದೇ ಒಂದು ವಾಕ್ಯವನ್ನು ತೆಗೆದುಕೊಂಡು 48 ಸೆಂಟೆನ್ಸ್ಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ತೆಗೆದುಕೊಂಡಂಥ sentence simple present tense positive, I speak English. ಇದು ನೆಗೆಟಿವ್ನಲ್ಲಿ I do not speak English ಅಂತ ಆಗುತ್ತೆ. ಇಂಟ್ರಾಗೇಟಿವ್ನಲ್ಲಿ do I speak English ಅಂತ ಆಗುತ್ತೆ. ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ do not I speak English ಅಂತ ಆಗುತ್ತೆ. ಇನ್ನು ಪ್ರೆಸೆಂಟ್ ಕಂಟಿನ್ಯೂಸ್ ಬಂದರೆ I am speaking English positive ಆದರೆ, ನೆಗೆಟಿವ್ನಲ್ಲಿ I am not speaking English, ಇಂಟ್ರಾಗೇಟಿವ್ನಲ್ಲಿ am I speaking English, negative ಇಂಟ್ರಾಗೇಟಿವ್ನಲ್ಲಿ are not I speaking English ಅಂತ ಆಗುತ್ತೆ. ಇಲ್ಯಾಕೆ ಯಾಮ್ ಇದ್ದಿದ್ದು ಆರ್ ಬಂತಂತಂದರೆ, ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ ನಾವು ಆ್ಯಮ್ not ಅಂತ ಇಂಗ್ಲೀಷ್ನಲ್ಲಿ ಬಳಸಲ್ಲ, ಹಾಗಾಗಿ ಆರ್ not ಅಂತ ಬಳಸ್ತೀವಿ. ಇನ್ನು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸನ್ನು ನೋಡೋದಾದರೆ ಇಲ್ಲಿ positive I have spoken English, I have not spoken English, negative have I spoken English, interrogative have not I spoken English, negative interrogative. ಇನ್ನು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ positive I have been speaking English, negative I have not been speaking English, interrogative have I been speaking English, negative interrogative have not I been speaking English ಅಂತ ಆಗುತ್ತೆ. ಇನ್ನು ಸಿಂಪಲ್ ಪಾಸ್ಟ್ ಟೆನ್ಸ್ನಲ್ಲಿ positive I spoke English, negative I did not speak English, interrogative did I speak English, negative ಇಂಟ್ರಾಗೇಟಿವ್ನಲ್ಲಿ did not I speak English ಅಂತ ಆಗುತ್ತೆ. ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ಗೆ ಬಂದರೆ ಪಾಸಿಟಿವ್ನಲ್ಲಿ I was speaking English, ನೆಗೆಟಿವ್ನಲ್ಲಿ I was not speaking English, ಇಂಟ್ರಾಗೇಟಿವ್ನಲ್ಲಿ was I speaking English, negative ಇಂಟ್ರಾಗೇಟಿವ್ನಲ್ಲಿ was not I speaking English. ಇನ್ನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಪಾಸಿಟಿವ್ ಬಂದರೆ I had spoken English, ನೆಗೆಟಿವ್ನಲ್ಲಿ I had not spoken English.
Had I spoken English interrogative ಆದರೆ ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ had not I spoken English ಅಂತ ಆಗುತ್ತೆ. ಇನ್ನು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ಗೆ ಬಂದರೆ ಪಾಸಿಟಿವ್ನಲ್ಲಿ I had been speaking English ಅಂತ ಆಗುತ್ತೆ. ನೆಗೆಟಿವ್ನಲ್ಲಿ I had not been speaking English ಅಂತ ಆಗುತ್ತೆ. ಇಂಟ್ರಾಗೇಟಿವ್ನಲ್ಲಿ had I been speaking English ಅಂತ ಆದರೆ ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ had not I been speaking English ಅಂತ ಆಗುತ್ತೆ. ಇನ್ನು ಸಿಂಪಲ್ ಫ್ಯೂಚರ್ ಟೆನ್ಸ್ಗೆ ಬಂದರೆ I shall speak English ಅಂತ ಆಗುತ್ತೆ ಪಾಸಿಟಿವ್ನಲ್ಲಿ. ನೆಗೆಟಿವ್ನಲ್ಲಿ I shall not speak English ಅಂತ ಆಗುತ್ತೆ. ಇಂಟ್ರಾಗೇಟಿವ್ನಲ್ಲಿ shall I speak English ಅಂತ ಆದರೆ ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ shall not I speak English ಅಂತ ಆಗುತ್ತೆ. ಇನ್ನು ಫ್ಯೂಚರ್ ಕಂಟಿನ್ಯೂಸ್ಗೆ ಬಂದರೆ ಪಾಸಿಟಿವ್ನಲ್ಲಿ I shall be speaking English ಅಂತ ಆದರೆ ನೆಗೆಟಿವ್ನಲ್ಲಿ I shall not be speaking English ಅಂತ ಆಗುತ್ತೆ. ಇಂಟ್ರಾಗೇಟಿವ್ನಲ್ಲಿ shall I be speaking English ಅಂತ ಆದರೆ ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ shall not I be speaking English ಅಂತ ಆಗುತ್ತೆ. ಇನ್ನು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ಗೆ ಬಂದರೆ I shall have spoken English ಅಂತ ಆದರೆ ಪಾಸಿಟಿವ್ನಲ್ಲಿ, ನೆಗೆಟಿವ್ನಲ್ಲಿ I shall not have spoken English ಅಂತ ಆಗುತ್ತೆ. ಇಂಟ್ರಾಗೇಟಿವ್ನಲ್ಲಿ shall I have spoken English ಅಂತ ಆದರೆ ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ shall not I have spoken English ಅಂತ ಆಗುತ್ತೆ. ಇನ್ನು ಕೊನೆಯದಾಗಿ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ಗೆ ಬಂದರೆ I shall have been speaking English ಅಂತ ಪಾಸಿಟಿವ್ನಲ್ಲಾದರೆ ನೆಗೆಟಿವ್ನಲ್ಲಿ I shall not have been speaking English ಅಂತ ಆಗುತ್ತೆ. ಇಂಟ್ರಾಗೇಟಿವ್ನಲ್ಲಿ shall I have been speaking English ಅಂತ ಆದರೆ ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ shall not I have been speaking English ಅಂತ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಸಿಂಪಲ್ ಪ್ರೆಸೆಂಟ್ tense ಮೊದಲೇ sentense I speak English ಅಂತ ಆಗಿದ್ದು 48ನೇ ಸೆಂಟೆನ್ಸ್ಗೆ ಬಂದರೆ shall not I have been speaking English ಅಂತ ಆಗುತ್ತೆ. ಸೊ ಈ ರೀತಿಯಾಗಿ ಒಟ್ಟು ಸಿಂಪಲ್ ಪ್ರೆಸೆಂಟ್ನಿಂದ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ವರೆಗೂ ಒಟ್ಟಾರೆಯಾಗಿ 48 ಸೆಂಟೆನ್ಸ್ಗಳನ್ನು ನಾವು ಮಾಡಲಿಕ್ಕೆ ಕಲಿತ್ರೆ ನಾವು ಟೆನ್ಸಸ್ಸಲ್ಲಿ ಪರ್ಫೆಕ್ಟ್ ಆದಂಗೆ. ಯಾವುದೇ ಸೆಂಟೆನ್ಸ್ ಕೊಟ್ಟರು ಅದನ್ನು ನೀವು ಈ ರೀತಿಯಾಗಿ ಎಲ್ಲ ಬೇರೆ ಬೇರೆ ಟೆನ್ಸ್ಗಳಲ್ಲಿ ಬೇರೆ ಬೇರೆ ಫಾರ್ಮ್ಗಳಲ್ಲಿ ಮಾಡಲಿಕ್ಕೆ ಬಂದರೆ ನೀವು ಟೆನ್ಸಸ್ನಲ್ಲಿ ಪರ್ಫೆಕ್ಟ್ ಆದಂಗೆ. ಸೊ ಈ ರೀತಿಯಾಗಿ ನೀವು ಒಂದು ಸೆಂಟೆನ್ಸನ್ನು ತೆಗೆದುಕೊಂಡು ಈ ರೀತಿಯಾಗಿ ಎಲ್ಲ ಟೆನ್ಸ್ಗಳಲ್ಲಿ ಎಲ್ಲ ಫಾರ್ಮ್ಗಳಲ್ಲಿ ಚೇಂಜ್ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
Thank you.